ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಬಂಡಾಯ ಸಾಹಿತ್ಯವು ಒಂದು. ಇದು ವ್ಯವಸ್ಥೆಯ ಕಟು ಸತ್ಯಗಳನ್ನು ಪರೋಕ್ಷವಾಗಿ ಟೀಕಿಸುವ ಮೂಲಕ ಜನಜಾಗೃತಿ ಮೂಡಿಸುವ ಸಾಹಿತ್ಯ ಪ್ರಕಾರವಾಗಿದೆ. ಈ ಸಾಹಿತ್ಯ ಪ್ರಕಾರದಲ್ಲಿ ಕವಿ ರೋಹಿದಾಸ್ ವಿಠಲ್ ಭಂಡಾರಿಯವರು ಹಾರಿದ ಹಕ್ಕಿಗಳು ಎಂಬ ಕವನವನ್ನ ರಚನೆ ಮಾಡಿದ್ದಾರೆ. ಈ ಕವನದ ಮೂಲಕ ಸಮೃದ್ಧ ನಾಡಿನಲ್ಲಿ ಸುಖ ಸಂತೋಷದಿಂದ ಸ್ವಚ್ಛಂದವಾಗಿ ದುಡಿಯುವವರಿಗೆ ತೊಂದರೆಗಳಾದರೆ ಅವರು ಸುಖದ ನೆಲೆಯನ್ನು ಹುಡುಕಿ ಬೇರೆಡೆ ಹೋಗುತ್ತಾರೆ. ಇದರಿಂದ ನಾಡು ಬಡವಾಗುತ್ತದೆ. ಮತ್ತೆ ಅಂತಹ ಸಮೃದ್ಧ ನಾಡನ್ನು ಕಟ್ಟಲು ಸಾಧ್ಯವಿಲ್ಲ. ಆಗ ಜನರು ಆ ವ್ಯವಸ್ಥೆಯ ವಿರುದ್ಧ ತಿರುಗಿ ಬೀಳುತ್ತಾರೆ. ಆದ್ದರಿಂದ ವ್ಯವಸ್ಥೆಗಳು, ಸಂಪನ್ಮೂಲಗಳು ಸರ್ವರ ಹಿತವನ್ನು ಕಾಪಾಡುವಂತೆ ಇರಬೇಕು ಎಂಬುದನ್ನ ಕವಿ ಆರ್ ವಿ ಭಂಡಾರಿಯವರು ಹಾರಿದ ಹಕ್ಕಿಗಳು ಪದ್ಯದ ಮೂಲಕ ಉದ್ಯಾನ, ಹಕ್ಕಿಗಳು, ಚಿಟಬಿಲ್ಲು ರೂಪಕಗಳನ್ನು ಬಳಸಿಕೊಂಡು ಸೊಗಸಾಗಿ ಸರಳವಾಗಿ ನಿರೂಪಿಸಿದ್ದಾರೆ. ಬನ್ನಿ, ನಮ್ಮ ವಿದ್ಯಾರ್ಥಿಗಳ ರಾಗದ ಮೂಲಕ ಹಾರಿದ ಹಕ್ಕಿಗಳು ಕವನವನ್ನ ಕೇಳೋಣ.
ಇಲ್ಲಿ ಉದ್ಯಾನದ ತುಂಬ ಗಿಡಗಳಿದ್ದವು, ಗಿಡಗಳ ತುಂಬ ಹೂ ಅಳೆದು ಕುಲುಕುತ್ತಿದ್ದವು. ಬಣ್ಣ ಬಣ್ಣದ ಹೂಗಳ ಮೇಲೆ ಬಣ್ಣ ಬಣ್ಣದ ಹಕ್ಕಿ ಉಲಿಯುತ್ತಿದ್ದವು, ಬಣ್ಣ ಬಣ್ಣದ ಹಕ್ಕಿ ಉಲಿಯುತ್ತಿದ್ದವು. ನೀವೇನು ಮಾಡಿದಿರ ಚಿಟಬಿಲ್ಲು ತೆಗೆದು ಗುರಿ ಇಟ್ಟು ಹೊಡೆದು ಮಾಂಸದ ಬಸಿಗೆ ಕುಳಿತೀರಿ. ಅವು ಹಾರಿ ಹೋದವು ಬೇರೆ ಕಡೆ, ಹೂವು ಹಣ್ಣು ಹುಡುಕಿ ಈಗ ನೀವೆನ್ನುವಿರಿ. ತಿರುಗಿ ಬನ್ನೀರಿ ಮಾತೃ ಸ್ಥಾನಕ್ಕೆ, ಈಗ ಏಕೆ ಬರುತ್ತವೆ ಅವು? ಸಮಯ ಬಂದರೆ ತಿರುಗಿ ಬೀಳುತ್ತವೆ ಅಷ್ಟೇ, ಸಮಯ ಬಂದರೆ ತಿರುಗಿ ಬೀಳುತ್ತವೆ ಅಷ್ಟೇ. ಇಲ್ಲಿ ಉದ್ಯಾನದ ತುಂಬ ಗಿಡಗಳಿದ್ದವು, ಗಿಡಗಳ ತುಂಬ ಹೂವರಿದು ಕುಲುಕುತ್ತಿದ್ದವು. ಬಣ್ಣ ಬಣ್ಣದ ಹೂಗಳ ಮೇಲೆ ಬಣ್ಣ ಬಣ್ಣದ ಹಕ್ಕಿ ಉಲಿಯುತ್ತಿದ್ದವು, ಬಣ್ಣ ಬಣ್ಣದ ಹಕ್ಕಿ ಉಲಿಯುತ್ತಿದ್ದವು, ಬಣ್ಣ ಬಣ್ಣದ ಹಕ್ಕಿ ಉಲಿಯುತ್ತಿದ್ದವು. ಧನ್ಯವಾದಗಳು.
Thank you for being a friend.